ಕಾ ಬಿಸಿಲು ಎಷ್ಟೈತೆ ನೋಡಕ್ಕ, ನಾ ಮಾರ್ಚೆ ಚಾಲು ಹೋಗಿಲ್ಲ, ಇಟ್ಲಾಗೂ ಬಿಸಿಲು ಚಾಲು ಆಗ್ಬಿಟ್ಟೈತೆ ನೋಡು. ಹೌದು ನೋಡ, ಬಿಸಿಲು ಎಷ್ಟೈತಿ. ಇಂಥ ಬಿಸಿಲ್ದಾಗ ಒಟ್ಟ ಕೆಲಸ ಮಾಡಕ್ ಮನ್ಸೇ ಬರುದಿಲ್ವಾ ಒಯ್ದು. ಹೌದಕ್ಕ, ನನಗೂ ಬರುವುದೇ ಇಲ್ಲ. ಸುಮ್ಮ ಅತ್ತಿ ಎಲ್ಲ ಹೊರಗೆ ಹೋಗಿ ಆತ ಇಬ್ರು ಕೂತಿ ಹಿಂಗೆ ಮಾತಾಡತ್ತೇವೆ. ಅತ್ತಿ ಏನಾರು ನೋಡಿದ್ರೆ ಕುಂದ್ರಾಕೆ ಕೊಡೋದಿಲ್ಲ. ಹೌದಿಲ್ಲ, ಇಂಥ ಬಿಸಿಲ ನಂಗೆ ಒಟ್ಟ ಕೆಲಸ ಮಾಡಕ್ ಮನ್ಸೇ ಬರುದಿಲ್ವಾ? ಹೌದ್ವಾ, ನನಗೂ ಬರುವುದೇ ಇಲ್ಲ ನೋಡು. ಅತ್ತಿ ಸಾಕು ಮಾಡ್ಬಿಡ್ತಾ ಕೆಲಸ, ಅದು ಮಾಡಿ ಇದು ಮಾಡು ಅದು ಮಾಡಿ. ಬಟ್ ರಾತ್ರಿ ಮಕ್ಕಳ ತಕ ಬರೀ ಕೆಲಸ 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 ಮಾಡೇ ಮಾಡಿ ಸಾಯ್ಬೇಕು ನೋಡಿ ಇಬ್ರು. ಸಾಕು ಸಾಕು ಮಾಡ್ಯಾಳಿಕಿ ಶಾಂತಾಬಾಯಿ. ಹೌದಕ್ಕ, ಈ ಕಡೆ ಹೇಳಕ್ಕೂ ಆಗಲ್ಲ, ಈ ಕಡೆ ಸುಮ್ಮಿರಾಕೂ ಆಗಲ್ಲ. ಹಿಂಗೆ ಆಗ್ಬಿಟ್ಟೈತೆ ನೋಡಿ ನಮ್ಮಿಬ್ರು ಜನ. ಹೋಗ್ಲಿ ಬಿಡು. ಈಗ I P L ಚಾಲು ಆಗೋದೈತೆ ಗೊತ್ತೇನು ನಿಂಗ? I P L ಅಕ್ಕ ಇಷ್ಟು ಲಘು ಮಾರ್ಚ್ನಾಗೆ? ಈ ಬಿಸಿಲು ಸಂಬಂಧ ಲಘು ಚಾಲು ಮಾಡ್ಯಾರ ಅವರು ಮಾರ್ಚ್ನಾಗೆ. ಹೌದಾ ಅವ್ವ, ಚಲೋ ಆಯ್ತವ. ರಾತ್ರಿ ಹೆಂಗಾದ್ರೆ ನಮ್ಮ ಗಂಡುಗಳು ಹಚ್ಚಿತಾರ, ಸುಮ್ಮ ಅದು ಕೂತಾರ ನೋಡ್ಬೋದು. ಹೌದುವಾ, ಹೇಳು ಒಂದು ಸ್ವಲ್ಪ ಮನಸ್ಸು ರಿಲ್ಯಾಕ್ಸ್ ಆಕೈತೆ ನೋಡೋದು ನೋಡಕತ್ರ. ನಿಂಗೂ ಕ್ರಿಕೆಟ್ ಅಂದ್ರೆ ಭಾಳ ಇಷ್ಟ ಏನಕ್ಕ? ಹ್ಞೂ, ನನಗೂ ಭಾಳ ಇಷ್ಟ. ಹೌದು, ನಿಂಗೆ ಯಾವ ಟೀಮ್ ಇಷ್ಟ I P ಎಲ್ನಾಗ? ನಾ ಸೀರೆ ಉಟ್ಕೊಳ್ಳೋ ಕಲರ್ನಾಗೆ ನೀ ಗೆಸ್ ಮಾಡಕ. ನಾ ರೆಡ್ ಕಲರ್. ನಂಗೆ ಆರ್ ಸಿ ಬಿ ಅಂದ್ರೆ ಭಾಳ ಇಷ್ಟ. ಈ ಸಲ ಕಪ್ ನಮ್ಮದೇ ಅಕ್ಕ, ನಮ್ಮದೇ ನೋಡು. ನಿಂಗೂ ಆರ್ ಸಿ ಬಿನೇ ಇಷ್ಟ ಏನಕ್ಕ? ನಾ ಯಾವ ಸೀರೆ ಉಟ್ಕೊಂಡು ನೋಡು, ನಂಗೆ ಅದ ಇಷ್ಟ. ಸಿ ಎಸ್ ಕೆ. ನಂಗೆ ಧೋನಿ ಅಂದ್ರೆ ಭಾಳ ಇಷ್ಟ. ಅಕ್ಕ, ನಿಮ್ಮ ಊರು ಯಾವ್ದಕ್ಕ? ನಂದು ಬಾಗಲಕೋಟೆ, ಗೊತ್ತಿಲ್ಲ ನಿಂಗೆ? ಬಾಗಲಕೋಟೆ ಕರ್ನಾಟಕದಾಗೆ ಬರ್ತೈತಲ್ಲ? ಹ್ಞೂ, ಕರ್ನಾಟಕದಾಗ ಹುಟ್ಟಿ ಆರ್ ಸಿ ಬಿ ಸಪೋರ್ಟ್ ಮಾಡಲ್ಲ ನೀನು? ಅದಕ್ಕೇನು ಸಂಬಂಧ ಐತೆ? ನೀ ಎಲ್ಲಾರು ಹುಟ್ಟು, ನನಗೆ ಧೋನಿ ಅಂದರೆ ಇಷ್ಟ, ಅದಕ್ಕೆ ನಾ ಸಿ ಎಸ್ ಕೆ ಸಪೋರ್ಟ್ ಮಾಡ್ತೀನಿ. ನನ್ನ ಇಷ್ಟ ಅದು, ನಾ ಯಾರಿಗಾರ ಸಪೋರ್ಟ್ ಮಾಡ್ತೀನಿ. ಅಕ್ಕ, ನೀ ನಿಮ್ಮ ಪಪ್ಪ ಪಪ್ಪಾತಿಯೋ ಏನು ಬಾಜು ಅಂಕಲ್ಗೆ ಪಪ್ಪಾತಿಯೋ? ಯಾಕೆ ಕೇಳಿಸ್ಲಿಲ್ಲ ನಿನ್ನಮ್ಮ ಹೇಳೇನು? ಕರೆ ಹೇಳಿದ್ರೆ ಎಲ್ಲರಿಗೂ ಸಿಟ್ಟು ಬರ್ತೈತಿ. ಕರ್ನಾಟಕದಾಗಿದ್ದು ಆರ್ ಸಿ ಬಿಗೆ ಸಪೋರ್ಟ್ ಮಾಡಲತ್ತ, ಅದು ಯಾವ ಅಂಕಲಿಗೆ ಹುಟ್ಟಿದಾಗ ಸಪೋರ್ಟ್ ಮಾಡ್ತಾ ಆತ. ಎಟ್ಟಿರ್ಬೇಕು ನಿಂದ. ನನಗೆ ಹಿಂಗತ್ತಿ ನೀನು, ತಡಿ ನಿನ್ನ. ನಂಗ ಹೊಡಿತಿ? ನಿಂಗೂ ಹೊಡಿತೀನಿ, ನಿಮ್ಮ ಅಪ್ಪಗೂ ಹೊಡಿತೀನಿ. ಏನಂದಿ? ನಿನ್ನ ಬಿಡುದಿಲ್ಲಲ್ಲಿಯೇ, ನಾನು ಬಿಡುದಿಲ್ಲಲ್ಲಿಯೇ. ಮಾಡಕ್ ನೂರು ಕೆಲಸ ಅದಾವು, ಇಲ್ಲಿ ಕೂತ್ ಜಗಳ ಮಾಡಾಕತ್ತೀರಿ ನಿಮ್ಮ ಸೋಂಗ್ಲಾಡಿ ಸುಬ್ಬಿಗಳ. ನಡ್ರಲ್ಲಿ ಕೆಲ್ಸಕ್ಕೆ ಹೋಗ್ತೀರ ಏನ್ ಬಂದು ಹೊಡಿಲೆ?
哎呦我的妈！